ಒಂದು ದಿವಸ ಅವಧೂತ ಋಷಿಯು ಆ ನಂದಿಯನ್ನು ಭೇಟಿ ಆಗಬೇಕಂತ ಹೋಗ್ತಾನ. ಆಗ ಆ ಅವಧೂತ ಋಷಿಯು ಆ ನಂದಿ ಹತ್ತಿರ ಹೋದಾಗ ನಂದಿಯು ಈ ಋಷಿಯನ್ನು ನೋಡಿ ಇವನ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತಾನ. ಆ ನಂದಿ ಋಷಿಯನ್ನು ಕೇಳ್ತಾನ, ಇಲ್ಲಿಯವರೆಗೆ ಬಂದ ಕಾರಣವೇನೆಂದು ಕೇಳ್ತಾನ. ಆಗ ಆ ಅವಧೂತ ಋಷಿಯು, ನಾನೊಂದು ಸಂಕಟದಲ್ಲಿ ಸಿಕ್ಕಿಕೊಂಡಿರುವೆ, ಆ ಸಂಕಟವನ್ನು ತೀರಿಸಲು ನಿನ್ನೊಬ್ಬನಿಂದ ಮಾತ್ರ ಸಾಧ್ಯ, ಮತ್ತಾರಿಂದಲೂ ಸಾಧ್ಯವಿಲ್ಲವೆಂದು ಆ ನಂದಿಗೆ ಹೇಳ್ತಾನ. ನಾನು 3 ದಿನಗಳಾದವು ಊಟವ ಮಾಡದೆ, ನೀರು ಕುಡಿಯದೆ, ನನ್ನ ಮಾತಿಗೆ ನೀನು ಒಪ್ಪಿದರೆ ನಿನಗೆ ನಾನು ಮಾತನ್ನು ಹೇಳ್ತೀನಿ ಅಂತ ಹೇಳಿ ಆ ನಂದಿಗೆ ಹೇಳ್ತಾನ. ಆಗ ನಂದಿ, ಈ ಋಷಿ ಮುನಿಯು ತಪಸ್ವಿ, ಉಪವಾಸ ಇಷ್ಟು ದಿವಸ ಅದಾರಂದ್ರ ಏನಿರಬಹುದು ಅಂತ ಹೇಳಿ ಆ ಋಷಿಗೆ ಮಾತನ್ನು ಕೊಡ್ತಾನ. ನೀವು ಹೇಳಿದ ಕೆಲಸವನ್ನು ತಪ್ಪದೇ ಪಾಲಿಸುತ್ತೀನಿ ಅಂತ ಹೇಳಿ ಮಾತನ್ನು ಕೊಡ್ತಾನ. ಆಗ ಅವಧೂತ ಋಷಿಯು ಆ ನಂದಿಗೆ ಹೇಳ್ತಾನ, ನನ್ನ ಇಷ್ಟ ಲಿಂಗವು ಕಳೆದು ಹೋಗೈತಿ, ಆ ಇಷ್ಟ ಲಿಂಗವನ್ನು ನೀನು ನನಗೆ ಕೊಡಬೇಕು. ಆಗ ನಂದಿ ಏನು ಮಾಡ್ತಾನಂದ್ರ, ತನ್ನ ಹತ್ತಿರ 360 ಲಿಂಗ ಇರ್ತಾವು. ಆ 360 ಲಿಂಗವನ್ನು ಆ ಋಷಿ ಮುನಿಗಳ ಮುಂದೆ ತಂದಿಡ್ತಾನ. ಆಗ ಆ ಋಷಿಯು 360 ಲಿಂಗವನ್ನು ನೋಡಿ, ಈ ಯಾವ ಲಿಂಗವು ನನಗೆ ಬೇಕಿಲ್ಲ, ನಿನ್ನ ಎಡಕಿನ ಧವಡಿಯಲ್ಲಿ ಕಾಶಿ ಲಿಂಗ ಐತಿ, ಆ ಲಿಂಗ ನನಗೆ ಬೇಕೆಂದು ಹೇಳ್ತಾನೆ. ಆಗ ನಂದಿಯು ಕೊಟ್ಟ ಮಾತಿಗೆ ತಪ್ಪಬಾರದಂದು ಆ ಎಡಕಿನ ಧವಡಿಯಲ್ಲಿರುವ ಕಾಶಿ ಲಿಂಗವನ್ನು ಆ ಋಷಿಮುನಿಗೆ ಕೊಟ್ಟು ಬಿಡ್ತಾನ. ಆಗ ಆ ಲಿಂಗವನ್ನು ತೆಗೆದುಕೊಂಡು ಋಷಿ ಮುನಿಯು ಹೋಗಿಬಿಡ್ತಾನ.